ಈ ಪತ್ರನ ನೀವು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಇನ್ನು ಮುಂದೆ gruhalakshmi ಹಣ ಬರೋದೇ ಇಲ್ಲ. ಏನೇನೋ ಹೊಸ ಹೊಸದಾಗಿ ರೂಲ್ಸ್ ಮಾಡ್ತಾ ಇರುವಂಥ ಸರ್ಕಾರ ಇವಾಗ ಮತ್ತೊಂದು ಟ್ವಿಸ್ಟ್ನ ಇಟ್ಟಿರೋದು. ಹೌದು, 11, 12ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿ ಎಲ್ಲ ಮಹಿಳೆಯರು ಕೋಪ ಮಾಡಿಕೊಂಡು ಫುಲ್ ರೊಚ್ಚಿಗೆದ್ದಿ ಬೈದಿದ್ದೇ ಬೈದಿದ್ದು ಸರ್ಕಾರಕ್ಕೆ. ಆದರೆ ಈಗ ಸರ್ಕಾರದಿಂದ ಒಂದಷ್ಟು ಅಪ್ಡೇಟ್ಸ್ಗಳು ಬಂದಿದೆ. ಆ ಅಪ್ಡೇಟ್ಸ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಹಾಗೆಯೇ ಕೊನೆವರೆಗೂ ವಿಡಿಯೋನ ನೋಡಿ ದಯವಿಟ್ಟು. ಯಾಕಂದರೆ ಏನಾದರೂ ಮಾಹಿತಿಗಳು ನೀವು ಸ್ಕಿಪ್ ಮಾಡಿದ್ರೆ ನಾವು ಹೇಳುವಂಥ ಮಾಹಿತಿ ನಿಮಗೆ ಕರೆಕ್ಟಾಗಿ ಅರ್ಥ ಆಗೋದಿಲ್ಲ. ಜೊತೆಗೆ ಇನ್ನು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ. ತುಂಬ ಜನ ಮಹಿಳೆಯರು ಕಮೆಂಟ್ ಆಗ್ತಾಯಿದ್ರಿ, ಹಣ ಬರೋದಿಲ್ವ ಮೇಡಮ್, ನೀವು ಹೇಳ್ತಾನೆ ಇದ್ದೀರಾ ಆದರೆ ನಮಗೆ ಹಣನೇ ಬರ್ತಾ ಇಲ್ಲ, ಏನಿದು ಹಂಗೆ ಹಿಂಗೆ ಬರೀ ಇವಾಗ ಬರುತ್ತೆ ಅವಾಗ ಬರುತ್ತೆ ಅಂತ ಹೇಳ್ತೀರಾ, ಆದರೆ ಇನ್ನೂ ಹಣ ಬಂದಿಲ್ಲ, ನಮಗೆ ಕಷ್ಟ ಆಗ್ತಾಯಿದೆ ಅಂತ. ಯಾಕಂದರೆ ತಿಂಗಳ ತಿಂಗಳ ಕಮಿಟ್ಮೆಂಟ್ ಮಾಡ್ಕೊಂಡಿರ್ತೀರ, ಹಾಗಾಗಿ ಹಣ ಬಂದಿಲ್ಲ ಅಂತ ಹೇಳಿದ್ರೆ ಖಂಡಿತ ತೊಂದರೆ ಆಗುತ್ತೆ. ಮೊನ್ನೆ ಇನ್ನೂ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಲೈವ್ ಪ್ರೂಫಲ್ಲಿ ತೋರಿಸಿದ್ದೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇನ್ನು 10 ದಿನದಲ್ಲಿ 11, 12ನೇ ಕಂತಿನ ಹಣ ಏನಿದೆ ಎಲ್ಲನೂ ಸೆಟಲ್ಮೆಂಟ್ ಮಾಡ್ತೀವಿ, DBTಯಲ್ಲಿ ಆಲ್ರೆಡಿ ನಾವು ಪುಷ್ ಮಾಡಿದ್ದೀವಿ, ಸ್ವಲ್ಪ ಟೈಮ್ ತೊಗೊಳುತ್ತೆ, ಎಲ್ಲರಿಗೂ ಹಣ ಕೊಡ್ತೀವಿ ಅಂತ ಹೇಳಿ. ಆದರೆ ಇವಾಗ ಇನ್ನೊಂದು ಸರ್ಕಾರ ಟ್ವಿಸ್ಟ್ ತೊಗೊಂಡಿರೋದೇನು ಅಂದರೆ, ನೀವು ಸ್ವಯಂವಾಗಿ ಹೋಗ್ಬಿಟ್ಟು ಒಂದು ಲೆಟರ್ನ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಒಂದು ಲೆಟರ್ನ ಕೊಡಬೇಕು. ಯಾರೆಲ್ಲ ಈ ಲೆಟರ್ನ ಕೊಡಬೇಕು, ಏನಕ್ಕೆ ಫಸ್ಟ್ ಆಫ್ ಆಲ್ ಈ ಲೆಟರ್ನ ಕೊಡಬೇಕು ಅಂತ ಹೇಳಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನೋಡಿ ನಿಮಗೆ. ಈಗ ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ಸ್ಟಾರ್ಟಿಂಗಲ್ಲಿ gruhalakshmi yojaneಯನ್ನು ಬಿಟ್ಟಾಗ ಎಲ್ಲರೂ ಕೂಡ ಅಪ್ಲಿಕೇಶನ್ನ ಹಾಕಿದ್ರಿ. ಹಾಕಿದ ಮೇಲೆ ಸ್ವಲ್ಪ ತಿಂಗಳು ಬಂತು, ಎಲ್ಲರಿಗೂ ಅಮೌಂಟ್ ಬಂತು, ಸ್ಟಾರ್ಟಿಂಗಲ್ಲಿ ಏನೂ ತೊಂದರೆ ಆಗಲಿಲ್ಲ. ಅವಾಗೇನಾಯಿತು, GST ಆಮೇಲೆ ಈ ration card, BPL ಅದೆಲ್ಲ ಏನು don't care ಮಾಡಾಕ್ಬಿಟ್ಟಿದ್ರು ಸರ್ಕಾರ. ಆಮೇಲೆ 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 ಏನು ಮಾಡಿದ್ರು, ಇಲ್ಲ BPL card ಇದ್ದವ್ರು ಮಾತ್ರ ಹಿಂಗೆ, ಅವರು GST payer ಆಗಿರಬಾರ್ದು, ಹಾಗೆ ಹಿಂಗೆ ಅಂತ ಹೇಳಿ ರೂಲ್ಸ್ಗಳ ಮೇಲೆ ರೂಲ್ಸ್ ತರ್ತಾಯಿದ್ರು. ಆಮೇಲೆ ಕೆಲವೊಂದಷ್ಟು ಜನದ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ನ ಮಾಡ್ತಾನೆ ಬಂದರು. ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗೋದು ಹೆಂಗೆ, ಎಲ್ಲಿ ನೋಡಬೇಕು ಅಂತಲೂ ನಾನು ವಿಡಿಯೋ ಮಾಡಿ ನಿಮಗೆ ತೋರಿಸಿದ್ದೀನಿ. ಇನ್ನೂ ಅದ್ರ ಬಗ್ಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ, ವಿಡಿಯೋ ಬೇಕು ಅಂತ ಹೇಳಿದ್ರೆ ಕಮೆಂಟಲ್ಲಿ ಹಾಕಿ, ಕ್ಯಾನ್ಸಲ್ ಆಗಿರೋ ರೇಷನ್ ಕಾರ್ಡ್ ಲಿಸ್ಟ್ ಹೆಂಗೆ ನೋಡೋದು ಅಂತ ನಾನು ಹೇಳ್ಕೊಡ್ತೀನಿ, ಈಸಿಯಾಗಿ ನಿಮ್ಗೆ ಅರ್ಥ ಆಗುತ್ತೆ. ಆಮೇಲೆ ಇವರು ಕ್ಯಾನ್ಸಲ್ ಮಾಡ್ತಾ ಇದ್ದಂಗೆ ಇವಾಗ ಮೊನ್ನೆ ಬಜೆಟ್ ಆದಮೇಲಂತೂ ಇನ್ನೂ ಹೊಸ ಹೊಸದಾಗಿ ಇವರು ಆಡೋದಕ್ಕೆ ಶುರು ಮಾಡಿದ್ರು. ಈಗ ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರಂತೆ. ಆದರೆ ಕ್ಯಾನ್ಸಲ್ ಆಗೋಗಿದೆ ಗೊತ್ತಾ. ಇವಾಗ ಕೆಲವ್ರದ್ದು ಈ GST payer, ಈ ಸ್ವಂತ ಮನೆ ಇರೋರ್ದೆಲ್ಲ ರೇಷನ್ ಕಾರ್ಡನ್ನ ಕ್ಯಾನ್ಸಲ್ ಮಾಡ್ಕೊತ ಬಂದರು. ಅವಾಗ ಏನಾಗಿದೆ, ಆ್ಯಕ್ಚುಲಾಗಿ BPL card ಹೋಲ್ಡರ್ಸ್ಗಳು ಯಾರ್ಯಾರು ಇದ್ದಾರೆ ಅವ್ರದ್ದು ಕೂಡ ಮಿಸ್ ಆಗಿ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ತುಂಬ ಜನಕ್ಕೆ ನೀಡಿರೋರ್ಗೇನೆ ಹಣ ತಲುಪದೇ ಇಲ್ದಿರುವಂಥ ಪರಿಸ್ಥಿತಿ ಆಗೋಗಿರುವಂಥದ್ದು. ಅದಕ್ಕೇ ಇವಾಗ ಏನು ಮಾಡಬೇಕು, ನಿಜವಾಗ್ಲೂ ಯಾರೆಲ್ಲ BPL card ಹೋಲ್ಡರ್ಸ್ಗಳು ಇದ್ದೀರಾ ಅಂತ ಹೇಳಿದ್ರೆ, ಬಡ ಕುಟುಂಬದಿಂದ ಬಂದಿದ್ದೀರಾ, ನಿಮಗೂ gruhalakshmi ಬರ್ತಿಲ್ಲ ಅಂತ ಹೇಳಿದ್ರೆ ನೀವು ಸ್ವಯಂ ಕೃತವಾಗಿ ಒಂದು ಲೆಟರ್ನ ಕೊಡಬೇಕು ಅಂತ ಹೇಳಿದ್ರೆ ಏನು ಮಾಡಿ ಅಂತ ಹೇಳಿದ್ರೆ, ಒಂದು A4 sheet paper ತೊಗೊಂಡು ಅದ್ರ ಮೇಲೆ ನಾವು ಈ ಥರ ಯಾವುದು ಟ್ಯಾಕ್ಸ್ ಪೇ ಮಾಡೋದಿಲ್ಲ ಅಂತ ಹೇಳಿ ಒಂದು ಲೆಟರ್ನ ಬರೆದುಬಿಟ್ಟು, ಜೊತೆಗೆ ನಿಮ್ಮದು ಬಾಡಿಗೆ ಮನೆನ ಏನು ಅಂತ ಹೇಳಿ ಅದಕ್ಕೊಂದು ಅಗ್ರಿಮೆಂಟ್ ಮಾಡಿಸಿರ್ತೀರಲ್ವ, ಅದನ್ನು ತೊಗೊಂಡು ನಿಮ್ಮ BPL ಕಾರ್ಡ್ನು ತೊಗೊಂಡು ಹೋಗಿ ಮಕ್ಕಳ ಮತ್ತು ಮಹಿಳಾ ಇಲಾಖೆಗೆ ಸಬ್ಮಿಟ್ ಮಾಡಬೇಕಾಗತ್ತೆ. ಸಬ್ಮಿಟ್ ಮಾಡಿದ್ಮೇಲೆ ಮತ್ತೆ ಪರಿಶೀಲನೆ ಮಾಡ್ತಾರೆ. ನೀವು ನಿಜವಾಗ್ಲೂ ಏನು ನಿಮ್ಮದೇನು ತೊಂದರೆ ಇಲ್ದಿರೆ ಅವರು ಮಿಸ್ಸಾಗಿ ಕ್ಯಾನ್ಸಲೇಷನ್ ಮಾಡಿದರೆ ನಿಮ್ಮ ಕಾರ್ಡ್ನ ಆ್ಯಕ್ಟಿವೇಟ್ ಮಾಡ್ತಾರೆ. ಆಮೇಲೆ ನಿಮಗೆ ಮುಂದಿನ ತಿಂಗಳಿಂದ 2-2 ಸಾವಿರ ರೂಪಾಯಿ ಏನೇನು ಪೆಂಡಿಂಗ್ ಇತ್ತು ಎಲ್ಲ ಸಮೇತನೇ ನಿಮಗೆ ಹಣ ಬರುವಂಥದ್ದು. ಸೊ ಇವಾಗ ಮಿಸ್ಸಾಗಿ ಯಾರ್ಯಾರ್ದೆಲ್ಲ ಕ್ಯಾನ್ಸಲ್ ಆಗಿದೆ, ನೀವು ಇವಾಗ ಸ್ವಯಂಕೃತವಾಗಿ ಒಂದು ಪತ್ರನ ನೀವು ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಕೊಡಬೇಕಾಗತ್ತೆ. ದಯವಿಟ್ಟು ಈ ಕೆಲಸನ ಈಗಲೇ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಿಮಗೆ ration card ಯಾರ್ಯಾರ್ದು ಕ್ಯಾನ್ಸಲ್ ಆಗಿದೆ ಹೆಂಗೆ ನೋಡೋದು ಅಂತ ಹೇಳಿ ನಾನು ತೋರಿಸ್ಕೊಟ್ಬಿಡ್ತೀನಿ. ಸೊ ನಿಮ್ದೇನಾದರೂ ಆ ಲಿಸ್ಟಲ್ಲಿದೆ ಅಂತ ಹೇಳಿದ್ರೆ ನೀವು ಹೋಗಿ ಲೆಟರ್ನ ಬರೆದುಬಿಟ್ಟು ಕೊಡಿ, ಅವರು ನಿಮ್ಮದು ಆ್ಯಕ್ಟಿವೇಟ್ ಮಾಡಿಕೊಡ್ತಾರೆ. ಸೊ ಈ ವಿಡಿಯೋ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಎಲ್ಲರಿಗೂ ಶೇರ್ ಮಾಡಿ, ಆದಷ್ಟು ಬೇಗ ಎಲ್ಲರಿಗೂ ಹಣ ನಿಮ್ಮ ಅಕೌಂಟ್ಗೆ ಬಂದು ಜಮಾ ಆಗುತ್ತೆ.